ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರು, ಸಿ ವಿ ನಾಗೇಶ್ ಅವರು ದರ್ಶನ್ ಅವ್ರದ್ದು ಕೇಸ್ ತಗೊಳ್ತಾ ಇಲ್ವಂತೆ, ಹಿಂದೇಟ್ ಹಾಕ್ತಾ ಇದ್ದಾರಂತೆ, ಇದ್ರ ಬಗ್ಗೆ ಏನು ಅಂತ. ಅದಕ್ಕೆ ನಾನು ಏನು ಹೇಳಕ್ಕೆ ಬಯಸ್ತೀನಿ ಅಂತಂದರೆ, ಇವಾಗ ಸಿ ವಿ ನಾಗೇಶ್ ಅವರು ನಾನು ಕೇಸ್ ತಗೋತಿದ್ದೀನಿ ಅಂತ ಎಲ್ಲೂ ಹೇಳಿಕೆ ಕೊಡಲಿಲ್ಲ. ಅದೇ ರೀತಿ ನಾನು ಕೇಸ್ ತಗೋತಾ ಇಲ್ಲ ಅಂತಲೂ ಎಲ್ಲೂ ಹೇಳಿಕೆ ಕೊಟ್ಟಿಲ್ಲ. ಒಳ್ಳೊಳಗಡೆ ಏನು ನಡೀತಾ ಇದೆಯೋ ಅನ್ನೋದು ಗೊತ್ತಿಲ್ಲ. ಅವ್ರು ಕೇಸ್ ತಗೊಂಡೂ ಇರ್ಬೋದು, ಅದನ್ನು ಕಂಟಿನ್ಯೂ ಮಾಡಿದ್ರೂ ಮಾಡ್ಬೋದು, ಅಥವಾ ಮಾಡ್ದೇನೂ ಇರ್ಬೋದು.
ಅವ್ರ ಕೇಸ್ ತಗೊಳ್ಳಿ ಅಥವಾ ತಗೊಳ್ಳದೆ ಇರಲಿ, ನೀವು ಯಾಕೆ ದುಃಖ ಮಾಡ್ಕೊತೀರಾ?
ಅವ್ರ ಕೇಸ್ ತಗೊತಾರೆ ಅಂದ್ರೂ ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಅವ್ರ ಕೇಸ್ ತಗೊಳ್ತಾ ಇಲ್ಲ ಅಂದ್ರೂ ಕೂಡ ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಈಗ ಕೇಸ್ ತಗೊಂಡ್ರು ಅಂತಂದರೆ ಯಾವ ರೀತಿ, ಓಕೆ ಅವ್ರು ತಗೊಳ್ತಾ ಇದ್ದಾರೆ, ಸೀನಿಯರ್ ಲಾಯರು, ಇಂತಹ ಕೇಸ್ಗಳನ್ನ ತುಂಬ ಹ್ಯಾಂಡಲ್ ಮಾಡಿರ್ತಾರೆ, ಈಸಿಯಾಗಿ ಟ್ಯಾಕಲ್ ಮಾಡ್ತಾರೆ, it's okay, it's a good thing ಅಂತ ಆಯಿತಾ. ಅಕಸ್ಮಾತ್ ಅವ್ರು ತೊಗೊತಾ ಇಲ್ಲ ಅಂತಂದರೆ that's okay fine. Especially ಈ ಕೇಸ್ನ ಬೇರೆಯವ್ರು ಮಾಡಬೇಕು ಅಂತ ಹಣೆ ಬರದಲ್ಲಿರ್ಬೋದು, ಅವರು ಅವರು ಕೂಡ ಅಷ್ಟೇ ಚೆನ್ನಾಗಿ ನಿಭಾಯಿಸ್ಬೋದು ಅಂತ ತಿಳ್ಕೊಳ್ಳಿ. ಇವಾಗ ನಾವೇ ಏನಾದ್ರು ಒಂದು ಇನ್ಫಾರ್ಮೇಷನ್ ಬೇಕು ಅಂತಂದರೆ ನಮಗೆ ಗೊತ್ತಿತ್ತು ಅಂತಂದರೆ ನಮ್ಗೆ ಓಕೆ, ನಮಗೆ ಗೊತ್ತಿಲ್ಲ ಅಂದರೆ ಒಂದು ಲೈಬ್ರರಿಗೆ ಹೋಗಿ ಒಂದು ಇಪ್ಪತ್ತು ಮೂವತ್ತು ಬುಕ್ ಓದಿ ಅದ್ರ ಬಗ್ಗೆ ನಾವು ತಿಳ್ಕೊತೀವಿ. ಅದೇ ರೀತಿ ಎಕ್ಸ್ಪೀರಿಯನ್ಸ್ ಇಲ್ಲದೆ ಲಾಯರ್ ಇನ್ನೊಬ್ರು ಯಾರೋ ತೊಗೊತವ್ರೆ ಅಂತಂದರೆ ಅವರೂ ಅಷ್ಟೇ ಹಾರ್ಡ್ ವರ್ಕ್ ಮಾಡ್ತಾರೆ. ಹಾರ್ಡ್ ವರ್ಕ್ ಮಾಡಲೇಬೇಕು ಅವರು ತೊಗೊಂಡಿರೋದ್ರಿಂದ, ಸೊ ಮಾಡ್ತಾರೆ. ಅದಕ್ಕೆ ಯಾಕೆ ನೀವು ತಲೆ ಕೆಡಿಸ್ಕೊತೀರಾ? ಅಕಸ್ಮಾತ್ ನೀವೇನಾದರೂ ಯಾಕೆ ಅವರು ಈ ಥರ ಊಹಾಪೋಹಗಳು ಹರಡ್ತಾ ಇರೋ ಹಾಗೆಯೇ ಅವ್ರೇನಾದ್ರು ಹಿಂದೇಟ ನಿಜವಾಗ್ಲೂ ಹಾಕಿದರೆ ಬಹುಶಃ ಯಾರಾದರೂ ಅವ್ರಿಗೂ ಧಮ್ಕಿ ಗಿಮ್ಕಿ ಹಾಕಿರ್ಬೋದೇನೋ, ಅಥವಾ ಅವ್ರಿಗೆ ಬೇರೆ ಕೇಸಿದ್ದು ಬ್ಯುಸಿ ಆಗಿರ್ಬೋದೇನೋ, ಅಥವಾ ಮುಂದಿನ ದಿನಗಳಲ್ಲಿ ತೊಗೊತೀನಿ ಅಂತ ಹೇಳಿರ್ಬೋದೇನೋ, ಅಥವಾ ಏನಾದರೂ ಇರುತ್ತೆ ರೀಸನು, ಆಯಿತಾ. ಇದೇ ಪರ್ಟಿಕ್ಯುಲರ್ ಆಗಿ ಅಂತ ಹೇಳಕ್ಕೆ ಬರಲ್ಲ. ಅದು ಅವ್ರು ಮಾಡಲಿ ಮಾಡದೇ ಇರಲಿ, ನೀವು ಯಾಕೆ ತಲೆ ಕೆಡಿಸ್ಕೊತೀರಾ?
ಲೈಫಲ್ಲಿ ಸಿಚುಯೇಷನ್ ಏನೇ ಬರಲಿ, ಯಾವಾಗಲೂ ಕೂಡ ಅದನ್ನು ಪಾಸಿಟಿವ್ ಆಗಿ ಯೋಚನೆ ಮಾಡಿ ಪಾಸಿಟಿವ್ ಆಗಿ ತೊಗೊಳ್ಳಿ, ಆಯಿತಾ. ಆಮೇಲೆ ಇನ್ನಿರೋದು ಇನ್ನೊಂದು ಹದಿನೈದು ದಿನ ಆಯಿತಾ, ತುಂಬ ಡೆವಲಪ್ಮೆಂಟ್ಸ್ಗಳಾಗುತ್ತೆ. ಹದಿನೇಳು ಜನದ್ದು ರಿಪೋರ್ಟ್ಗಳು ಬಿಡುಗಡೆ ಮಾಡ್ಬೋದೇನೋ ಗೊತ್ತಿಲ್ಲ ನನಗೆ. ಒಬ್ಬೊಬ್ರದ್ದು ಒಂದೊಂದು ರಿಪೋರ್ಟ್ಗಳು ಒಂದೊಂದು ರೀತಿ ಹೇಳ್ಬೋದೇನೋ, ಅಥವಾ ಹದಿನೇಳು ಜನನೂ ಒನ್ ಬೈ ಒನ್ ಬೈ ಎಲ್ಲರೂ ಕೂಡ ಬೇಲ್ಗೆ ಅಪ್ಲೈ ಮಾಡ್ತಾರೆ. ಈ ರೀತಿ ತುಂಬ ಡೆವಲಪ್ಮೆಂಟ್ಗಳೆಲ್ಲ ನಡೆಯುತ್ತೆ. ಆ ರಿಪೋರ್ಟ್ಗಳು ಏನೇ ಬರಲಿ ಅಥವಾ ಯಾರು ಏನೇ ಹೇಳಲಿ, ಯಾವುದಕ್ಕೂ ಪ್ಯಾನಿಕ್ ಆಗೋಕ್ಕೆ ಹೋಗಬೇಡಿ, ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ, ಆಯಿತಾ. ಯಾಕಂದರೆ ಅದು ನಿಜನೋ ಸುಳ್ಳೋ ನಮಗೆ ಗೊತ್ತಿರಲ್ಲ. ಬಟ್ ನಮ್ಗೆ ಗೊತ್ತಾಗೋದು ಯಾವಾಗ ಅಂದರೆ ಚಾರ್ಜ್ ಶೀಟ್ ಹಾಕ್ತಾರೆ. ಚಾರ್ಜ್ ಶೀಟ್ ಹಾಕಿದಾಗ ಒಂದು ಲೆವೆಲ್ಗೆ ಒಂದು ಕ್ಲಾರಿಟಿ ಸಿಕ್ಬಿಡತ್ತೆ. ಅದಕ್ಕೆ ಇನ್ನು ಹದಿನೈದು ದಿನ ಬಾಕಿ ಉಳ್ಕೊಂಡಿದೆ, ಅಷ್ಟರೊಳಗಡೆ ಅವ್ರಿಗೆ ಯಾವಾಗ ಬೇಕಾದರೂ ಹಾಕ್ಬೋದು. ಎಷ್ಟು ದಿನನೇ ಕಾದಿದ್ದೀರಂತೆ, ಇನ್ನೊಂದು ಹದಿನೈದು ದಿನ ತಾಳ್ಮೆಯಿಂದ ಇರಿ, ಆಯಿತಾ. ಚಾರ್ಜ್ ಶೀಟ್ ಹಾಕ್ತಾರೆ. ಆಮೇಲೆ ಆಲ್ರೆಡಿ ತುಂಬ ಜನ ಬೇಲ್ಗೆ ಅಪ್ಲೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನೊಂದು ವಾರದಲ್ಲಿ ಇನ್ನೂ ತುಂಬ ಜನ, ಆಲ್ಮೋಸ್ಟ್ ತುಂಬ ಜನ ಹಾಕ್ತಾರೆ ಅಂತ ಅನಿಸುತ್ತೆ. ಸೊ ನೆಕ್ಸ್ಟ್ ಮಂತ್ ಎಂಡಿಂಗ್ ಒಳಗಡೆ ಒಂದಷ್ಟು ಜನ ಅಂತೂ ಹೊರಗೆ ಬರ್ತಾರೆ ಬೇಲಿಂದ ಅಂತ ಅನಿಸುತ್ತೆ. ಸೊ ಟೈಮ್ ತೊಗೊಳುತ್ತೆ. ಪಾಸಿಟಿವ್ ಆಗಿರಿ, ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಯಾರೂ ಪ್ಯಾನಿಕ್ ಆಗೋಕ್ಕೆ ಹೋಗಬೇಡಿ, ಹೋಪ್ನ ಕಳ್ಕೊಳ್ಬೇಡಿ. ಇಷ್ಟೇ ನಾನು ಹೇಳೋಕ್ಕೆ ಬಯಸೋದು. ಪ್ರಾಕ್ಟಿಕಲಾಗಿ ತೊಗೊಳ್ಳಿ. ಇದನ್ನು ಕೇಳಿ ಒಂದಷ್ಟು ಜನಕ್ಕೆ ಬೈಕೋಬೇಕು ಅಂತ ಅನ್ಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ನೀವು ಬೈಕೊಳ್ಳಿ, ನಾವು ತಲೆಗೆಡಿಸ್ಕೊಳ್ಳಲ್ಲ. ಬೈಕೊಂಡು ನಿಮ್ಮ ಆತ್ಮನ ನೀವು ಶುದ್ಧಿ ಮಾಡ್ಕೊಳ್ಳಿ. Thank you, love you all, bye, take care.